Doodhganga ನದಿಯ ಹಿನ್ನೆಲೆಯಲ್ಲಿ ಸೀತಾರಾಮ ದೇವಾಲಯ ಪತ್ತೆ ಆಗಿದೆ. 10 ಅಡಿ ಉದ್ದ ಅಗಲ ಇರುವಂತಹ ಪುರಾತನ ದೇವಸ್ಥಾನ ಪತ್ತೆ ಆಗಿದೆ. ಸದಲಗ ಪಟ್ಟಣ Doodhganga ಹಿನ್ನೀರಿನಲ್ಲಿ ದೇವಸ್ಥಾನ ಮುಳುಗಿತ್ತು. belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣ ಕೆಸರು ತೆಗೆದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಗ್ರಾಮಸ್ಥರು ಮುಂದಾಗಿದ್ದಾರೆ. ಪ್ರತಿ 5 ವರ್ಷಕ್ಕೊಮ್ಮೆ ಕೆಸರು ತೆಗೆದು ಪೂಜೆ ಮಾಡುವಂತ ಜನ, ನದಿಗೆ ಹೆಚ್ಚಿನ ನೀರು ಬಂದಾಗ ಕೆಸರಿನಲ್ಲಿ ಮುಳುಗುವಂತ ದೇವಸ್ಥಾನ ಇದು. ಸ್ಥಳಕ್ಕೆ nippani ಶಾಸಕಿ shashikala jolle ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸಿದ್ದಾರೆ. Doodhganga ನದಿಯ ಕೆಸರಿನಲ್ಲಿ ಸೀತಾರಾಮ ದೇವಾಲಯ ಪತ್ತೆ ಆಗಿರುವಂಥದ್ದು. 10 ಅಡಿ ಉದ್ದ ಅಗಲ ಇರುವಂತಹ ಪುರಾತನ ದೇವಸ್ಥಾನ ಇದು. ಸದಲಗ ಪಟ್ಟಣ Doodhganga ಹಿನ್ನೀರಿನಲ್ಲಿ ದೇವಸ್ಥಾನ ಮುಳುಗಿತ್ತು. belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣ ಇದು. ಕೆಸರು ತೆಗೆದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಗ್ರಾಮಸ್ಥರು ಮುಂದಾಗಿದ್ದಾರೆ. ಪ್ರತಿ 5 ವರ್ಷಕ್ಕೊಮ್ಮೆ ಕೆಸರು ತೆಗೆದು ಪೂಜೆ ಮಾಡುವಂತಹ ಜನ, ಪ್ರತಿ 5 ವರ್ಷ ಈ ತರ ಪತ್ತೆ ಆಗುತ್ತಂತೆ. ಪ್ರತಿ 5 ವರ್ಷನೂ ಈ ರೀತಿಯಾಗಿ ಪೂಜೆಯನ್ನ ಮಾಡಲಾಗತ್ತೆ. ನದಿ ಹೆಚ್ಚಿನ ನೀರು ಬಂದಾಗ ಈ ದೇವಸ್ಥಾನ ಕೆಸರಿನಲ್ಲಿ ಮುಳುಗ್ ಹೋಗ್ಬಿಡುತ್ತೆ. ಮಳೆ ಇಲ್ಲ ಅಂತ ಅಂದಾಗ ಮತ್ತೆ ಅದನ್ನ ಮಣ್ಣು ತೆಗೆದು ಪೂಜೆನ ಮಾಡಲಾಗುತ್ತೆ. ಪ್ರತಿ 5 ವರ್ಷಕ್ಕೊಮ್ಮೆ ಈ ರೀತಿ ಆಗತ್ತಂತೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಅದೇನೆ ಆ ದೇವಸ್ಥಾನ. ಇದೀಗ ಸ್ಥಳಕ್ಕೆ nippani ಶಾಸಕಿ shashikala jolle ಭೇಟಿ ನೀಡಿದ್ದಾರೆ. ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಪ್ರತಿ 5 ವರ್ಷಕ್ಕೊಮ್ಮೆ ಈ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಗ್ರಾಮಸ್ಥರಿಗೆಲ್ಲರೂ ಪೂಜೆಯನ್ನ ಮಾಡ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಪ್ರತಿ 5 ವರ್ಷಕ್ಕೊಮ್ಮೆ ಸೀತಾರಾಮ ದೇವಾಲಯ ಪತ್ತೆ ಆಗುವಂಥದ್ದು ಯಾವ ರೀತಿಯಾಗಿ ಇದರ ಸಂಪ್ರದಾಯ ಇದೆ, ಆಚರಣೆ ಇದೆ, ಹಿನ್ನೆಲೆ ಏನು ಅಂತ?
ನಿತ್ಯ ಈಗ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಇದೇ 22ರಂದು ಏನು ರಾಮನ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ನಡೆಯಲಿದೆ. ಇದರ ಜೊತೆಗೆ ಏನಂದ್ರೆ belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸದಲ್ಗ ಪಟ್ಟಣದಲ್ಲಿ ಒಂದು ಪುರಾತನ ದೇವಸ್ಥಾನ ಮತ್ತೆ ಈಗ ಅದನ್ನ ಹೆಕ್ಕಿ ತೆಗೆಯುವಂತ ಕೆಲಸವನ್ನು ಗ್ರಾಮಸ್ಥರು ಮಾಡಿದ್ದಾರೆ. ಅಂದ್ರೆ ಸೀತಾರಾಮ ದೇವಸ್ಥಾನ ಇದೆ, ದೇವಸ್ಥಾನವನ್ನ ಈಗಾಗಲೇ ಒಂದು ಹೆಕ್ಕಿ ತೆಗೆದಿರ್ತಕ್ಕಂಥದ್ದು. ವಿಶೇಷವಾಗಿ ಏನಂದ್ರೆ Doodhganga ನದಿಯ ಹಿನ್ನೀರಿನಲ್ಲಿ ಒಂದು ದೇವಸ್ಥಾನ ಮುಳುಗಡೆ ಆಗುತ್ತೆ. ಹಾಗಾಗಿ 5 ವರ್ಷಕ್ಕೊಮ್ಮೆ ಒಂದು ಅಷ್ಟೇ ಈ ದೇವಸ್ಥಾನ ಜನರಿಗೆ ಕಣ್ಣಿಗೆ ಕಾಣಿಸುತ್ತೆ. ಈಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ಇದೇ ರೀತಿ ಒಂದು ಗ್ರಾಮಸ್ಥರಿಗೆ ಒಂದು ಅಲ್ಲಿ ದೇವಸ್ಥಾನ ಕಂಡು ಬರುತ್ತೆ. ಆದ ಬಳಿಕ ಗ್ರಾಮಸ್ಥರು ಕೂಡ ಸೇರಿ ಆ ದೇವಸ್ಥಾನ ಸುತ್ತಮುತ್ತಲಿದ್ದಂತ ಮಣ್ಣು, ಕೆಸರು ಮಣ್ಣನ್ನ ತೆಗೆದು ಅಲ್ಲಿ ಅದನ್ನ ಸೀತಾರಾಮ ಮಂದಿರವನ್ನ ಓಪನ್ ಮಾಡಿರ್ತಕ್ಕಂಥದ್ದು. ಈ ವಿಚಾರ ತಿಳಿದ ಬಳಿಕ ಏನು ಸ್ಥಳೀಯ ಶಾಸಕ ಅಂತ shashikala jolle ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಆ ಒಂದು ದೇವಸ್ಥಾನಕ್ಕೆ ಧಾರ್ಮಿಕ ಪೂಜೆಯನ್ನು ಮಾಡಿರ್ತಕ್ಕಂಥದ್ದು. ಒಂದು ಈಗ ಗ್ರಾಮಸ್ಥರ ಒಂದು ಒತ್ತಾಯ ಏನ್ ಬರ್ತಾ ಇದೆ ಅಂದ್ರೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಈಗ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಹಾಗಾಗಿ ಈ ಒಂದು ದೇವಸ್ಥಾನ ಕೂಡ ಪುರಾತನ ದೇವಸ್ಥಾನ ಆದ್ರೂ ಕೂಡ ಈ ಒಂದು ದೇವಸ್ಥಾನವನ್ನ ಏನು ಈ ಒಂದು ದೇವಸ್ಥಾನ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು. ಜೊತೆಗೆ ನಿರಂತರವಾಗಿ ಏನು ನೀರಿನಲ್ಲಿ ಮುಳುಗದೆ ಆಗದೇ ಇದ್ದಂತ ಸಂದರ್ಭದಲ್ಲಿ ನಿರಂತರವಾಗಿ ಪೂಜೆ ಪುನಸ್ಕಾರ ನಡಿಬೇಕು ಅನ್ನುವಂತ ಒಂದು ಮನವಿಯನ್ನ ಗ್ರಾಮಸ್ಥರು ಸ್ಥಳೀಯ ಜನಪ್ರತಿನಿಧಿಗಳಿಗೆ ನೀಡಿರ್ತಕ್ಕಂಥದ್ದು ನೀತಿ.
ಓಕೆ ಶ್ರೀಧರ್, ಇನ್ನು ಇದರ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗೇನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ? ಯಾಕಂದ್ರೆ ಸ್ವತಃ nippani ಶಾಸಕಿ shashikala jolle ಅವರೇ ಭೇಟಿ ಕೊಟ್ಟಿದ್ದಾರೆ. ಈಗ ಪ್ರತಿ 5 ವರ್ಷಕ್ಕೊಮ್ಮೆ ಈ ಥರ ಆಗ್ತಾ ಇದೆ ಅಂತಂದ್ರೆ ಸೊ ಇದಕ್ಕೆ ಅಂತ ಏನಾದರೂ ವ್ಯವಸ್ಥೆ ಮಾಡಿದಾರಾ? ಅದಕ್ಕೆ ಮಾತುಕತೆ ಏನಾದ್ರು ನಡೆದಿದೆಯಾ?
ನೀತಿ, ಇನ್ನು ನಿನ್ನೆ ಸಚಿವ shashikala jolle, ಏನ್ ಮಾಜಿ ಸಚಿವ shashikala jolle ಕೂಡ ಅಲ್ಲಿ ಭೇಟಿ ನೀಡಿದ್ರು. ಜೊತೆಗೆ ಅದನ್ನ ಪರಿಶೀಲನೆ ಮಾಡಿ ಒಂದು ಕಾರ್ಯಕರ್ತರೊಂದಿಗೆ ಅದನ್ನ ಪೂಜೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಹಿಂದೂ ಪರ ಸಂಘಟನೆಗಳಿಗಾಗಲೇ ಒಂದು ಒತ್ತಾಯ ಕೂಡ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಏನು ಶಾಸಕರ ನಿಧಿ ಆಗಿರ್ಬೋದು ಮತ್ತು ಮುಜರಾಯಿ ಇಲಾಖೆಯಿಂದ ವಿಶೇಷ ಅನುದಾನವನ್ನು ತೆಗೆದುಕೊಂಡು ಬಂದು ಅದನ್ನ ಅಭಿವೃದ್ಧಿ ಮಾಡ್ತೇನೆ ಅನ್ನುವಂತ ಒಂದು ಭರವಸೆ ಕೂಡ ಸಚಿವ ಏನು ಮಾಜಿ ಸಚಿವ shashikala jolle ಭರವಸೆಯನ್ನು ಕೊಟ್ಟಿರ್ತಕ್ಕಂಥ. ಯಾಕಂದ್ರೆ shashikala jolle ಈ ಹಿಂದೆ ಮುಜರಾಯಿ ಇಲಾಖೆ ಸಚಿವರು ಕೂಡ ಆಗಿದ್ರು. ಆ ಒಂದು ಕಾರಣಕ್ಕಾಗಿ ದೇವಸ್ಥಾನವನ್ನ ಏನು ಅಭಿವೃದ್ಧಿ ಮಾಡ್ಬೇಕಂತ ಒತ್ತಾಯ ಕೂಡ ಮಾಡಿದ್ದಾರೆ. ಒಂದು belagavi ಗೂ ಮತ್ತು ಶ್ರೀರಾಮನಿಗೂ ನಂಟಿರ್ತಕ್ಕಂಥದ್ದು. ಯಾಕಂದ್ರೆ belagavi ಯಲ್ಲೇ ಒಂದು ಪ್ರಭು ಶ್ರೀರಾಮ ಶಬರಿಯನ್ನ ಭೇಟಿಯನ್ನು ಕೂಡ ಆಗಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಸೀತಾರಾಮ ಮಂದಿರ ಇಲ್ಲಿ ನಿರ್ಮಾಣ ಆಗಿದೆ ಅನ್ನುವಂತ ಒಂದು ಇತಿಹಾಸ ಕೂಡ ಒಂದು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ನೀತಿ. ಆದ್ರೆ Doodhganga ನದಿಯ ದಡದಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾಗಶಃ ಏನಂದ್ರೆ ಇದು ನೀರಿನಲ್ಲಿ ಜಲಾವೃತ ಆಗುತ್ತೆ. ಯಾವಾಗ ನದಿ ನೀರು ಕಡಿಮೆ ಆಗಿರುತ್ತೋ ಆವಾಗ ಈ ಒಂದು ದೇವಸ್ಥಾನ ಆ ಒಂದು ಅನಾವರಣಗೊಳ್ಳುತ್ತೆ. ಹೀಗಾಗಿ ಅದನ್ನ ಈ ರೀತಿ ನೀರಿಲ್ಲದೆ ಇದ್ದಂತ ಸಂದರ್ಭದಲ್ಲಿ ಆ ದೇವಸ್ಥಾನಕ್ಕೆ ಜನರು ಹೋಗಿ ದರ್ಶನ ಪಡೆಯುವಂತೆ ಅದಕ್ಕೆ ಬೇಕಾದಂತ ಮೂಲಭೂತ ಸೌಲಭ್ಯ ಆಗಿರ್ಬೋದು, ಆ ಒಂದು ಕೆಲಸವನ್ನ ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವಂತೆ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ ನೀತಿ.
ಓಕೆ, ಧನ್ಯವಾದ ಶ್ರೀಧರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.